ಈ ಥರ ನೋಡಿದ್ರೆ ಸ್ವಲ್ಪ. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಒಂದು ಕಾಯಿನ್ಸ್ ಮತ್ತು ಚಿಲ್ಲರೆ ದುಡ್ಡನ್ನು, ಅಂದರೆ ಐವತ್ತು, ನೂರು, ಇಪ್ಪತ್ತು ಆ ಥರ ನನಗೆ ಯಾವ ಥರ ಸೇವಿಂಗ್ಸಲ್ಲಿ ಸಿಗ್ತಾಯಿದೆ, ತರಕಾರಿಗಳಲ್ಲಾಗಲಿ ಇಲ್ಲ ಹಾಲು ಏನಾದ್ರು ತರಿಸ್ತೀನಲ್ಲ ಅದರಲ್ಲಾಗಲಿ, ಮತ್ತು ಏನಾದರೂ ಏನೇ ಐಟಮ್ ತೊಗೊಂಡ್ರು ಅದ್ರಲ್ಲಿ ಚಿಲ್ಲರೆ ದುಡ್ಡು ಅಂತ ಬರುತ್ತೆ ಗೊತ್ತಾ, ಒಂದು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಆ ಥರ ದುಡ್ಡನ್ನ ಸಿಗುತ್ತೆ ಬರುತ್ತೆ ಅಲ್ವಾ. ಆ ದುಡ್ಡನ್ನ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಹುಂಡಿಯಲ್ಲಿ ಹಾಕಿ ಇಟ್ಕೋತೀನಿ. ಈ ಥರ ಹುಂಡಿಯಲ್ಲಿ ಹಾಕಿ ಇಟ್ಕೋತೀನಿ. ಚಿಲ್ಲರೆ ಕಾಸು ಅದ್ಮೇಲೆ ಇಟ್ಟರೆ ಮತ್ತೆ ಖರ್ಚಾಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಹುಂಡಿಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇದೊಂದು ಮುಕ್ಕಾಲು ಭಾಗ ಅಷ್ಟು ತುಂಬಿದೆ, ಇನ್ನೊಂದು ಸ್ವಲ್ಪ ತುಂಬಬೇಕಾಗಿದೆ. ಅದಕ್ಕಾಗಿ ಖಂಡಿತವಾಗ್ಲೂ ಇದನ್ನು ಓಪನ್ ಮಾಡಬೇಕು ಅಂದರೆ ನೀವು ನನಗೆ ಹೇಳಿ. ಅದಲ್ಲದೆ ನನ್ನ ಮಗಳು ಬರ್ತಡೇಗೆ ಉಂಡಿ ತುಂಬಿಸಿದ್ದಾಳೆ, ಅದನ್ನು ಓಪನ್ ಮಾಡಬೇಕು. ನನ್ನ ಮಗನೂ ಕೂಡ ಅವನ ಬರ್ತಡೇಗೆ ತುಂಬಿಸಿದ್ದಾನೆ. ಎಲ್ಲ ಹತ್ತತ್ರ ಬಂತು. ಅದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಯಾಕಂದರೆ ನಿಮಗೂ ಕೂಡ ಮೋಟಿವೇಟ್ ಆಗುತ್ತೆ, ಮಕ್ಕಳಿಗೂ ಕೂಡ ತೋರಿಸಿ ಅವರು ಕೂಡ ಮೋಟಿವೇಟ್ ಆಗ್ತಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ. ಅದಲ್ಲದೆ ನಾನು ಕಾಯಿನ್ಸ್ಗಳು ನೋಡ್ತಾ ಇದ್ದೀರಲ್ಲ, ಇದು ಒಂದು ಎರಡು ಮೂರು ಕೆ ಜಿ ಬರ್ಬೋದು ಅಷ್ಟು ತೂಕ ಇದೆ, ವೆಯ್ಟ್ ಇದೆ. ಇಷ್ಟು ಕಾಯಿನ್ಸು ಕೂಡ ನಾನು ಸೇವಿಂಗ್ ಮಾಡಿದ್ದೀನಿ. ಇದು ಬಂದು ಒಂದು ನಾಲ್ಕೈದು ತಿಂಗಳಿಂದ ಸೇವಿಂಗ್ ಮಾಡ್ತಿದ್ದೀನಿ. ಫಸ್ಟು ನಾನು ತುಂಬಿಸಿದೆ, ಅದನ್ನು ತುಂಬಿಸ್ಬಿಟ್ಟು ನಾನು ಮತ್ತೆ ತೊಗೊಂಡು ಅದು ಕೊಟ್ಬಿಟ್ಟೆ. ಅದೇನು ನಾನು ತೋರಿಸಿಲ್ಲ, ಏನು ತೋರಿಸೋದು ಚೇಂಜ್ ಎಲ್ಲ ಅಂದ್ಕೊಂಡಿದ್ದೆ. ಆದರೆ ಇದನ್ನು ಕೂಡ ಎಷ್ಟೋ ಜನ ವೇಸ್ಟ್ನ ಮಾಡ್ತಾರೆ, ಚೇಂಜ್ ಅಲ್ವಾ ಅಂತ ಸುಮ್ಮನೆ ಎಲ್ಲೆಲ್ಲೋ ಇಟ್ಬಿಡ್ತಾರೆ, ಏನೇನೋ ಮಾಡ್ತಾರೆ, ವಾಷಿಂಗ್ ಮಿಷಿನೆಲ್ಲ ಸಿಕ್ಕಾಗುತ್ತೆ ಅಂತ ಸುಮ್ಮನೆ ವೇಸ್ಟ್ ಮಾಡ್ತಾರೆ ಕಾಯಿನ್ಸ್ಗಳನ್ನ. ಅದನ್ನು ಕೂಡ ನಿಮಗೆ ಕಾಯಿನು ಕೂಡ ಇಷ್ಟೆಲ್ಲ ಸೇರಿಸ್ಬೋದಾ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಕಾಯಿನ್ಸ್ ಇದೆ, ನೋಡೋಕ್ಕೆ ಈ ಥರ ಕಾಣಿಸ್ತಾ ಇದೆ, ವೆಯ್ಟ್ ಅಂತೂ ತುಂಬ ಇದೆ. ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದ ಅಂತ ನಾನು ಇದು ಮಾಡಿದೆ. ಮತ್ತು ಏನಕ್ಕಪ್ಪ ಈ ಹುಂಡಿಲೆಲ್ಲ ಸೇರಿಸ್ಬೇಕು, ಖರ್ಚಾಗೋದಾಗುತ್ತೆ, ಮತ್ತು ಇದ್ರೊಳಗಡೆ ಹಾಕ್ಬಿಟ್ರೆ ಮತ್ತೆ ನಾನು ಹೇಗೆ ನನಗೆ ಬೇಕು ಅಂದಾಗ ಹೇಗೆ ನಾನು ಉಪಯೋಗಿಸ್ಕೊಳ್ಳಿ ಅಂತ ಕೇಳಿದ್ರೆ, ಹೌದು ಬೇಕು ಅಂದಾಗ ಚೇಂಜ್ ಬೇಕಾಗುತ್ತೆ. ಆದರೆ ಇದು savings ಅಂತ ನೀವು ಹಾಳು ಮಾಡ್ತಾ ಇಲ್ಲ. ಇವಾಗ ನಿಮ್ಗೆ ಏನಾದರೂ ನಿಮ್ಮ ಕೈಲಿ ದುಡ್ಡಿತ್ತಾ, ಒಂದು ಐವತ್ತು ರೂಪಾಯಿ ಇತ್ತು ಅಂತ ಅಂದ್ಕೊಳ್ಳಿ. ಐವತ್ತು ರೂಪಾಯಿ ಇದ್ದರೆ ಏನಾದರೂ ಸುಮ್ಮನೆ ಬೀದಿಲಿ ಏನಾದರೂ ಬರುತ್ತಾ ಕೂತ್ಕೊಂಡು, ಅವಾಗ ಏನು ಮಾಡ್ತೀರಾ, ಐವತ್ತು ರೂಪಾಯಿ ಎಲ್ಲ ಅದನ್ನು ಖರ್ಚು ಮಾಡಿಬಿಡ್ತೀರಾ ನೀವು ಅಲ್ವಾ. ಅದು ವೇಸ್ಟೇ ಇರುತ್ತೆ, ಅದು ತೊಗೊಳಕ್ಕೆ ಏನು ಇಷ್ಟ ಇರಲ್ಲ ನಿಮಗೆ. ಏನೋ ಒಂದು ಎಲ್ಲರೂ ನೋಡ್ತಾ ಇದ್ದಾರೆ, ಎಲ್ಲರೂ ತೊಗೋತಾ ಇದ್ದಾರೆ, ನಾನು ತೊಗೋಬೇಕಂತಲ್ಲ ಅಂದ್ಕೊಂಡು ನೀವೇನು ಮಾಡ್ತೀರಾ, ಅದನ್ನು ಕೂಡ ತೊಗೊಳಕ್ಕೆ ಹೋಗ್ತೀರಾ. ಅದು ಸುಮ್ಮನೆ ದುಡ್ಡು ವೇಸ್ಟು. ನೀವು ಈ ಈ ಥರ ಹ್ಯಾಬಿಟ್ಸ್ ಮಾಡಿಕೊಂಡ್ರೆ ನೀವು ನಿಮಗೆ ಇದು ಒಂಥರ ಹ್ಯಾಬಿಟ್ಸ್ ಆಗೋಗುತ್ತೆ ನಿಮಗೆ. ಹ್ಯಾಬಿಟ್ ಆಗೋಗಿ ನೀವು ಡೈಲಿ ಯಾವುದೇ ನಿಮಗೆ ಹತ್ತು ರೂಪಾಯಿ ಆಗಲಿ, ಓಕೆನಾ, ಹತ್ತು ರೂಪಾಯಿ ಆಗಲಿ ನೀವು ಅದನ್ನು ಸೇವಿಂಗ್ ಮಾಡ್ಕೊಂಡು ಬರ್ತಾ ಇರ್ತೀರ. ಇದು ಬಂದು ಏನು ದೊಡ್ಡ savings ಏನಲ್ಲ, ದೊಡ್ಡ savings ಏನಂತ ಏನಿಲ್ಲ, ಆದರೆ ನಮ್ಮ ಕೈಲಾದಷ್ಟು ದುಡ್ಡು. ಫಸ್ಟು ನಾನು ನೂರು ನೂರು ರೂಪಾಯಿ ಹಾಗೆ ನಾನು ಏನು ಅನ್ ಏನು ಮಾಡ್ತಿದ್ದೆ ಅಂದರೆ, ಈಗ ಹಾಲಿಗೆ ನೂರು ರೂಪಾಯಿ ಕೊಡ್ತಾರೆ. ಆ ಹಾಲಿಗೆ ನೂರು ರೂಪಾಯಿ ಕೊಟ್ಟಾಗ ನಾನು ಏನು ಮಾಡ್ತೀನಿ, ನಮ್ಮನೇಲಿ ಹಾಲು ಟೀ ಯಾರೂ ಕುಡೋಲ್ಲ, ಕುಡಿಯಲ್ಲ, ಅಪರೂಪ ಕುಡಿಯೋದು, ದಿನಾನೂ ಕುಡಿಯೋಕ್ಕೆ ಹೋಗಲ್ಲ, ಕಾಫಿ ಟೀ ಏನು ದಿನಾನೂ ಕುಡಿಯೋಕ್ಕೆ ಹೋಗಲ್ಲ. ಆ ನೂರು ರೂಪಾಯಿನ ತೆಗೆದು ಹಾಗೆ ಆಗ್ತಾಯಿದೆ. ಇವಾಗ ಚಳಿಗಾಲ ಬಂತಲ್ವ, ಎಲ್ಲರಿಗೂ ಮಕ್ಕಳೆಲ್ಲ ಕೇಳ್ತಾರೆ, ಹಾಲೆಲ್ಲ ಕೇಳ್ತಾರೆ, ಏ ಟೈಮ್ ಕೊಡಲೇಬೇಕಾಗುತ್ತೆ. ಆಗ ನಾನು ಏನು ಮಾಡ್ತೀನಿ ಅಂದರೆ ಹಾಲು ತರಿಸ್ತಾ ಇದ್ದೀನಿ. ಅದು ಮಿಕ್ಕಿದ ದುಡ್ಡು ಏನಾಗಿ ಸಿಗುತ್ತೆ ಅದನ್ನು ನಾನು savings ಮಾಡಿ ಇದರೊಳಗಡೆ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಇದಕ್ಕೆ ನಾನು ನೂರು ರೂಪಾಯಿ ಇನ್ನೂರು ರೂಪಾಯಿ ಅಂತಲೇ ಹಾಕ್ತಾಯಿದ್ದೆ. ಮೊದಲೇ ನಾನು ವೀಕ್ಲಿ ವೆಜಿಟೇಬಲ್ಸ್ ತರೋಕ್ಕೆ ಅಂತ ಎಷ್ಟು ದುಡ್ಡನ್ನು ಕೊಡ್ತಾರೆ, ಅದು ಕೊಡಬೇಕಾದ್ರೆ ನಾನು ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನು ನಾನು ತೊಗೊಂಡು ಬರ್ತೀನಿ budget ಹಾಕಿ. ಆ ತೊಗೊಂಡು ಬಂದು ಮಿಕ್ಕಿರೋ ದುಡ್ಡನ್ನು ನಾನು ಇದರೊಳಗಡೆ ಹಾಕ್ತಾಯಿದ್ದೆ. ಆ ಥರ ನಾನು savings ಮಾಡಿರೋ ದುಡ್ಡು ಮಾತ್ರ ಹಾಕ್ತಾಯಿದ್ದೀನಿ. savings ನಂದು ಏನು ಆಗ್ತಾಯಿದೆ ಮನೇಲಿ ಆ ದುಡ್ಡನ್ನು ಮಾತ್ರ ಹಾಕ್ತಾಯಿದ್ದೀನಿ. ಕಾಯಿನ್ಸು ಅಷ್ಟೇ ನನಗೆ ಇದು ಏನಾಗಿದೆ ಅಂತ ಹೇಳಿದ್ರೆ, ಕಾಯಿನ್ಸ್ ಎಲ್ಲ ನನಗೆ ನನ್ನ ಹಸ್ಬೆಂಡು ಕೂಡ ಹೊರ್ಗಡೆಯಿಂದ ಬರ್ತಾರೆ, ಅವ್ರು ಏನೇ ಕಾಯಿನ್ಸ್ ಇದ್ದರೂ ಕೂಡ ಅವ್ರ ಜೇಬಲ್ಲಿ ತೆಗೆದು ಇದ್ರ ಮೇಲೆ ಇಟ್ಬಿಟ್ಟು ಇಡ್ತಾರೆ. ಆವಾಗ ನಾನು ತೆಗೆದು ಇದರಲ್ಲಿ ಹಾಕೋತೀನಿ. ನನಗೆ ಯಾವುದಾದ್ರೂ ಕಾಯಿನ್ಸ್ ಏನಾದರೂ ಬಂದರೆ ನಾನು ಕೂಡ ಕಾಯಿನ್ಸ್ನ ಇದರಲ್ಲಿ ಹಾಕಿ ಇಟ್ಟಿರ್ತೀನಿ. ಇದು ಕೂಡ ನಾನು ಇದುವರೆಗೂ ಕೂಡ ಕಾಯಿನ್ಸ್ನ ಲೆಕ್ಕ ಹಾಕಿಲ್ಲ ಎಷ್ಟಿದೆ ಅಂತ. ಇದನ್ನು ಈ ಥರ ಉಂಡಿಲಿ ಹಾಕ್ಬೋದಾಗಿತ್ತು, ಸುಮ್ಮನೆ ಯಾಕೆ ವೇಸ್ಟು ಅಂತ. ಇದೊಂದು ಯಾವುದೋ ಒಂದು ಡಬ್ಬ ಇತ್ತು ನನಗೆ, ಇದು ಮೋಸ್ಟ್ಲಿ ಇದು ಉಪ್ಪಿನಕಾಯಿ ಡಬ್ಬ ಅನ್ ಅನ್ಕೋತೀನಿ. ಈ ಥರ ಉಪ್ಪಿನಕಾಯಿ ಡಬ್ಬದಲ್ಲಿ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂದ್ಕೊಂಡು ಏನು ಮಾಡಿದ್ದೀನಿ, ಈ ಥರ ಒಂದು ಮಾರ್ಕನ್ನು ಮಾಡಿ ಇದರೊಳಗೆ ಕಾಯಿನ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಈ ಥರ. ಯಾಕೆಂದರೆ ತೆಗೆದು ಹಾಕೋವರೆಗೆ ಮುಜುಗರ ಆಗಿ ಸುಮ್ಮನೆ ಅಲ್ಲೇ ಇಟ್ಬಿಟ್ಟಿರ್ತೀರ. ಈ ಥರ ಇದ್ದರೆ ಏನು ಮಾಡ್ತೀರಾ ಏನು ಹೇಳಿ ತೆಗೆದು ತೆಗೆದು ಹಾಕ್ಬಿಡ್ತೀರಲ್ಲ, ಮಕ್ಕಳಿಗಾದ್ರೂ ಹೇಳಿದ್ರೆ ತೆಗೆದು ಹಾಕ್ಬಿಡ್ತಾರೆ. ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಕೂಡ ನೀವು ಮಾಡ್ಕೋಬೋದು, ನಿಮ್ಮ ಮಕ್ಳಿಗೂ ಕೂಡ ಹೇಳ್ಬೋದು ಅಲ್ವಾ. ಇವಾಗ ನಾನು ಹಾಗೆ ರ್ಯಾಂಡಮ್ ಆಗಿ ತೋರಿಸ್ತೀನಿ ಒಂದಿಷ್ಟು. ಇದೆಲ್ಲ ಏನಪ್ಪ ಅಂತ ಹೇಳಿದ್ರೆ, ಇದನ್ನು ಕೂಡ ಸುಮ್ಮನೆ ಇದ್ದಿದ್ದು ಅಮೌಂಟ್ಸ್ ಎಲ್ಲ ಚಿಲ್ಡ್ರನ್ನೇ ಬಂದಿದ್ದು, ಆವಾಗ ತೆಗೆದು ಇದರಲ್ಲೇ ಹಾಕಿದ್ದೀನಿ. ಇದನ್ನೆಲ್ಲ ತೆಗಿಬೇಕು, ಬರೀ ಕಾಯಿನ್ಸ್ ಮಾತ್ರ ಹಾಕಬೇಕು. ಇದರಲ್ಲಿ ಟ್ವೆಂಟಿ ರುಪೀಸ್ ಕಾಯಿನ್ಸ್ ಇದೆ, ಮತ್ತು thirty rupees coins, sorry ten rupees coins ಇದೆ.
ನೋಡ್ತಾ ಇದ್ರಲ್ಲ, ಕಾಯಿನ್ಸ್ ಕಾಯಿನ್ಸ್ ಅಂತ ಅನಿಸಿದ್ದು ನಿಮಗೆ. ಇಷ್ಟು ಕಾಯಿನ್ಸ್ ಇದೆ, ಇಷ್ಟೆಲ್ಲ ಕಾಯಿನ್ಸ್ ಇದೆ. ನಾನು ಏನೆಲ್ಲ ಕನೆಕ್ಟ್ ಮಾಡಿದ್ದೀನಿ ಅಂದರೆ ನೋಡಿ, five rupees coins, ten rupees coins ಮತ್ತು ಟ್ವೆಂಟಿ ರುಪೀಸ್ ಕಾಯಿನ್ಸ್ ಕಾಣಿಸ್ತಾ ಇದೆಯಲ್ಲ. ಟ್ವೆಂಟಿ ರುಪೀಸು, ಟೆನ್ ರುಪೀಸ್ ತುಂಬ ಇದೆ. ಟೆನ್ ರುಪೀಸ್ ಅಂದರೆ ಇದು ಅಂಗಡಿಗಳಲ್ಲಿ ತೊಗೊಳ್ಳಲ್ಲ ಅನಿಸುತ್ತೆ. ಟ್ವೆಂಟಿ ರುಪೀಸ್ ಕಾಯಿನ್ಸು ನೋಡೋದ, ಟ್ವೆಂಟಿ ರುಪೀಸ್ ಕಾಯಿನ್ಸ್ ಎಷ್ಟಿದೆ ಅಂತ. ಟೆನ್ ರುಪೀಸು, ಇದು ಫೈವ್ ರುಪೀಸು, ಇದು ಕೂಡ ಟೆನ್ ರುಪೀಸ್ ಕಾಯಿನ್ಸು. ವಾವ್, ನನಗೆ ಗೊತ್ತಾ ಇಲ್ಲ ಎಷ್ಟೆಲ್ಲ ಕಾಯಿನ್ಸ್ ಇದೆ ಅಂತ. ಟೆನ್ ರುಪೀಸ್, ಟೆನ್ ರುಪೀಸ್ ನೋಡಿ, ಇದೆಲ್ಲ ಟ್ವೆಂಟಿ ರುಪೀಸ್ ಕಾಯಿನ್ಸ್, ಅದು ಟ್ವೆಂಟಿ ರುಪೀಸ್. ನೋಡಿ, ಇದೆಲ್ಲ ನಾನು ಅವಾಗವಾಗ ಖರ್ಚು ಮಾಡ್ಕೊಂಡಿದ್ರೆ ಇಷ್ಟು ಕಾಯಿನ್ಸು ನನಗೆ ಸಿಗ್ತಾನೆ ಇರಲಿಲ್ಲ. ಇದೆಲ್ಲ five rupees coins, ten rupees coins, ಇದು ಕೂಡ twenty rupees coins. Five rupees, five rupees, five rupees, five rupees, five rupees. ಈ ಥರ ನಾವು ನಮ್ಮ ಕೈಲಾದಷ್ಟು ನಾವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಸೇವಿಂಗ್ಸ್ ಮಾಡ್ಬೋದು. ನಾನು ಕೂಡ ಒಂದು ರೂಪಾಯಿ ಎಲ್ಲ ಅಂದ್ಕೊಂಡು ನಾನು ಕೂಡ ನಾನು ಇದನ್ನೆಲ್ಲ ವೇಸ್ಟ್ ಮಾಡಿದರೆ ನನಗೆ ಇಷ್ಟು ಕಾಯಿನ್ಸ್ಗಳು ಸೇವಿಂಗ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನೋಡ್ತಾ ಇದ್ರಲ್ಲ, ಇಲ್ಲೊಂದು ಫೈವ್ ರುಪೀಸ್, ಇಲ್ಲೊಂದು ಫೈವ್ ರುಪೀಸ್ ಇದೆ, ಇಲ್ಲೊಂದು ಟ್ವೆಂಟಿ ರುಪೀಸ್ ಇದೆ. ಇದನ್ನು ಮೋಸ್ಟ್ಲಿ ನಾನು ಇಲ್ಲೂ ಒಂದು ಫೈವ್ ರುಪೀಸ್ ಇದೆ. ಕೌಂಟ್ ಮಾಡ್ತಾ ಇಲ್ಲ, ಕೌಂಟ್ ಮಾಡಬೇಕಾದ್ರೆ ಒಂದಿನ ಹೇಳ್ತೀನಿ. ಇನ್ನೂ ತುಂಬಲಿ ಆರಾಮಾಗಿ, ಅರ್ಜೆಂಟ್ ಏನಿಲ್ಲ. ಇದರಿಂದನೇ ಏನಾದರೂ ಒಡವೆನ ತಗೊಳ್ಳೋದ ನಾವು, ಓಕೆನಾ? ಕಾಯಿನ್ಸ್ಗಳಿಂದನೇ ಒಡವೆನ ತಗೊಳ್ಳೋದ ಅಲ್ವಾ? ಕಾಯಿನ್ಸ್ಗಳಿಂದನೇ ಏನಾದರೂ ಒಡವೆ ಆದರೆ ತಗೊಳ್ಳೋದ, ಓಕೆನಾ?
ಟೆನ್ ರುಪೀಸ್ ನೋಡಿದ್ರಲ್ಲ, ಇದರಲ್ಲೇ ಸುಮಾರು ಆಗೋಯ್ತು. ಟೆನ್, ಮೂವತ್ತು ರೂಪಾಯಿ, ನಲ್ವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ನೋಡಿದ್ರಲ್ಲ, ಕಾಯಿನ್ಸ್ ಅಂತ ಹೇಳ್ತೀವಿ. ಇದು ಎಪ್ಪತ್ತು ರೂಪಾಯಿ ಕಾಯಿನ್ಸ್ ಇದೆ ನನ್ನ ಹತ್ರ, ಫೈವ್ ರುಪೀಸ್ದು ಇಪ್ಪತ್ತು ರೂಪಾಯಿ ಕಾಯಿನ್ಸ್ ಇದೆ. ಟ್ವೆಂಟಿ ರುಪೀಸ್ ನೋಡೋದಾ, ಅರವತ್ತು, ಎಂಬತ್ತು, ನೂರು, ನೂರಿಪ್ಪತ್ತು, ನೂರ ನಲ್ವತ್ತು, ನೂರ ಅರವತ್ತು, ನೂರೆಂಬತ್ತು, ಇನ್ನೂರು. ಇದರಲ್ಲೂ ಫೈ ಇದೆ. ಇದು ಕೂಡ ಮುನ್ನೂರು ರೂಪಾಯಿ ಇದೆ ಇದರಲ್ಲಿ. ಓಕೆನಾ? ನೋಡಿ, ಇದು ಮುನ್ನೂರು ರೂಪಾಯಿ ಕಾಯಿನ್ಸ್ ಇದೆ. ಆದರೆ ದೊಡ್ಡದು ಮಾತ್ರ ಲೆಕ್ಕ ಹಾಕ್ತಿದ್ದೀನಿ, ಇದನ್ನು ಲೆಕ್ಕ ಹಾಕ್ತಾ ಇಲ್ಲ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇದು ನೂರ ನಲ್ವತ್ತು ರೂಪಾಯಿ ಇದೆ. ಇದು ಎಪ್ಪತ್ತು, ಇದು ಮುನ್ನೂರು ರೂಪಾಯಿ, ಇದು ನೂರ ನಲ್ವತ್ತು. ಅಂದರೆ ನನಗೆ ಇದರಲ್ಲೇ ಮುನ್ನೂರು, ನಾನ್ನೂರು, ಐನೂರು ರೂಪಾಯಿ, ಐನೂರ ಮೂವತ್ತು ರೂಪಾಯಿ ಈ ಕಾಯಿನ್ಸಲ್ಲೇ ಇದೆ. ನೋಡಿದ್ರಲ್ಲ, ಇದರಲ್ಲೇ ಐನೂರು ರೂಪಾಯಿ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಎಷ್ಟು, ಒಂದು ಇದರಲ್ಲಿ ಒಂದು ಐನೂರು ರೂಪಾಯಿ ಇದೆಯಲ್ವಾ ಲೆಕ್ಕ ಹಾಕಿದ್ರೆ. ಇಲ್ಲಿ ಟೂ ರುಪೀಸೇ ಜಾಸ್ತಿ ಇದೆ ನೋಡಿ. ಇದರಲ್ಲೂ ಕೂಡ ನಮಗೆ ಒಂದು ಎಲ್ಲ ಸೇರಿಸಿ ಒಂದು ಸಾವಿರ ಬರ್ಬೋದು ಅಲ್ವಾ? ಅದಕ್ಕೇ ಹೇಳೋದು, ಕಾಯಿನ್ಸು ಅಂತ ನೀವೆಲ್ಲನೂ ಬಿಸಾಡೋಕೆ ಹೋಗ್ಬೇಡಿ, ಸೇವಿಂಗ್ಸ್ನ ಮಾಡಿ. ಇದೆಲ್ಲ ಕೆಳಗಡೆ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ನಿಮ್ಮ ಮಕ್ಳಿಗೂ ಕೂಡ ನೀವು ಹೇಳಿಕೊಟ್ರೆ ಅವರು ಕೂಡ ಈ ಥರ ಕಾಯಿನ್ಸ್ನ ಸೇವಿಂಗ್ಸ್ ಮಾಡಿ ಇದರಲ್ಲೂ ಕೂಡ ನೀವು ಸಾವಿರಾರು ರೂಪಾಯಿ ಸೇವಿಂಗ್ಸ್ನ ಮಾಡ್ಬೋದು ಅಲ್ವಾ? ಕಾಯಿನ್ಸು ಅಂತ ನಾವು ಇದನ್ನು ಏನೇ ಒಂದು ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ ಯಾವುದೇ ರೀತಿಗೂ ಇಷ್ಟು ಕಾಯಿನ್ಸು ನಿಮಗೆ ಸಿಗ್ತಾ ಇರಲಿಲ್ಲ. ಸುಮ್ಮನೆ ಫ್ರೀಯಾಗಿರೋ ಟೈಮಲ್ಲಿ ಇದೆಲ್ಲ ಕಾಯಿನ್ಸು ನಾನು ಸೇವಿಂಗ್ಸ್ ಮಾಡಿರೋದಕ್ಕೆ ನಮಗೆ ಇಷ್ಟು ಅಮೌಂಟು ಸಿಕ್ಕಿದ್ದು ನನಗೆ ಅಲ್ವಾ? ಈ ಥರ ನಿಮ್ಮ ಮನೇಲೂ ಕೂಡ ಯಾವುದಾದ್ರೂ ವೇಸ್ಟ್ ಡಬ್ಬ ಇದ್ದರೆ, ಇದು ಹಾರ್ಲಿಕ್ಸು, ಬೂಸ್ಟ್ ಅದೆಲ್ಲ ತೊಗೊಂಡು ಬರ್ತೀವಲ್ಲ, ಆ ಥರ ವೇಸ್ಟ್ ಉಪ್ಪಿನಕಾಯಿ, ಜಾಮ್ಸು ಅದೆಲ್ಲ ಏನೆಲ್ಲ ತೊಗೊಂಡು ಬರ್ತೀವಿ, ಆ ಡಬ್ಬಗಳಿಗೆ ಈ ಥರ ಮಾರ್ಕನ್ನ ಹಾಕ್ಕೊಂಡು ಹೋಲ್ ಮಾಡಿಕೊಂಡು ಈ ಥರ ನೀವು ಕಾಯಿನ್ಸ್ನ ಸೇವಿಂಗ್ ಮಾಡ್ಬೋದು. ಇದು ಕೂಡ ಅಷ್ಟೇ, ಇದರಲ್ಲೂ ಕೂಡ ನೀವು ಸೇವಿಂಗ್ಸ್ನ ಮಾಡ್ಬೋದು. ಇದಕ್ಕೆ ಯಾಕೆ ದುಡ್ಡು ಖರ್ಚು ಮಾಡಬೇಕು? ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ರುಪೀಸ್ ಇವಾಗ ತೊಗೋತೀನಿ ಅಂದರೆ ಇದು, ಅದಕ್ಕೆ ಯಾಕೆ ದುಡ್ಡು ಖರ್ಚು ಮಾಡಬೇಕು ಅಂತ ಇರೋದ್ರಲ್ಲೇ ಇದು ಮಾಡಿದೆ. ಅಂದರೆ ಅದು ಓಪನ್ ಮಾಡ್ಬೋದು, ಇದನ್ನು ಓಪನ್ ಮಾಡೋಕ್ಕಾಗಲ್ವಲ್ಲ ಅಂದ್ಕೊಂಡು ಈ ಥರ ನಾನು ಮನೆಯಲ್ಲಿ ಸೇವಿಂಗ್ಸ್ನ ಮಾಡ್ತಿದ್ದೀನಿ. ನನ್ನ ಕೈಲಾದಷ್ಟು ಸೇವಿಂಗ್ಸ್ ಮಾಡ್ತಿದ್ದೀನಿ. ಯಾಕೆಂದರೆ ನನಗೆ ಏನಾದರೂ ಹೊರಗಡೆಯಿಂದ ತಿನ್ನಬೇಕು, ಏನಾದ್ರು ತೊಗೋಬೇಕು, ವೇಸ್ಟ್ ಖರ್ಚನ್ನ ಮಾಡಬೇಕು ಅನ್ನೋ ನನಗೆ ಆಸೆ ಇಲ್ಲ. ಯಾಕೆಂದರೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ. ಒಂದೊಂದು ಟೈಮಲ್ಲಿ ನನಗೆ ಹತ್ತು ರೂಪಾಯಿ ಇರಲಿಲ್ಲ ನನ್ನ ಕೈಯಲ್ಲಿ. ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಹತ್ತು ರೂಪಾಯಿ ಕೂಡ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ ಇರಲಿಲ್ಲ. ಅದಕ್ಕೋಸ್ಕರ ಈ ಥರ ನಾನು ಸೇವಿಂಗ್ಸ್ನ ಮಾಡ್ತಾಯಿದ್ದೀನಿ. ಯಾಕೆಂದರೆ ದುಡ್ಡಿನ ಬೆಲೆ ಗೊತ್ತಾಯಿತು ನನಗೆ, ಜನಗಳ ಬೆಲೆ ಗೊತ್ತಾಯಿತು ನನಗೆ. ಆವಾಗಿಂದ ನಾನು ಸೇವಿಂಗ್ಸ್ನ ಸ್ಟಾರ್ಟ್ ಮಾಡಿದ್ದೀನಿ ಅಲ್ವಾ. ಹತ್ತು ರೂಪಾಯಿ ಆಗಲಿ ಇಪ್ಪತ್ತು ರೂಪಾಯಿ ಆಗಲಿ ಯಾರು ಕೂಡ ಟೈಮಲ್ಲಿ ಇಲ್ಲ ಅಂದರೆ ಯಾರು ಕೂಡ ಕೊಡೋಲ್ಲ. ಈ ಥರ ನಮ್ಗೆ ಯಾವುದೇ ಚೇಂಜ್ಗಳು ಸಿಕ್ಕಿದ್ರೂ ಕೂಡ ನೀವು ಈ ಥರ ಸೇವಿಂಗ್ಸ್ ಮಾಡ್ಕೊಂಡು ಹೋಗಿ. ಅಯ್ಯೋ ಹತ್ತು ರೂಪಾಯಿ ಅಲ್ವಾ, ಅಯ್ಯೋ ಕಾಯಿನ್ಸ್ ಅಲ್ವಾ, ಮಕ್ಕಳಿಗೆ ಕೊಟ್ಬಿಡೋದ, ಅವರೇನಾದರೂ ತಿನ್ಕೊಳ್ಳಿ, ಇಲ್ಲ ಒಂದು ಕಡೆ ಇಡೋದು, ಅದು ಕಳೆದೋಗೋದು. ಎಲ್ಲೋ ಒಂದು ಕಡೆ ಇಟ್ಟಿರ್ತೀವಿ, ಯಾರು ಎತ್ಕೊಂಡ್ರು ಅಂತಲೇ ಗೊತ್ತಾಗಲ್ಲ, ಅದು ಕಳೆದೋಗುತ್ತೆ. ಆ ಥರ ಎಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಎಷ್ಟಾಗುತ್ತೆ ಅಷ್ಟು ಸೇವಿಂಗ್ಸ್ ಮಾಡಿ. ನಾನು ಕೂಡ ಯಾವುದೇ ಚೇಂಜ್ ಇದ್ದರೂ ಕೂಡ ನಾನು ಇದರಲ್ಲಿ ಹಾಕ್ತೀನಿ. ಆದರೆ ನಾನಿದು ಮನೆಯಿಂದ ಸೇವಿಂಗ್ಸ್ ಮಾಡಿರೋದು, ನಾನು ಅಡುಗೆ ಮನೆಯಿಂದ ಸೇವಿಂಗ್ಸ್ ಮಾಡಿರೋ ಅಮೌಂಟ್ ಇದು. ಅದಕ್ಕೋಸ್ಕರ ನಾನು ಅದನ್ನೇ ಬೇರೆ ಹಾಕ್ತೀನಿ. ಇವಾಗ ನಾನು ಸೇವಿಂಗ್ಸ್ ಮಾಡಬೇಕು, ಏನಾದರೂ ದೊಡ್ಡದಾಗಿ ಏನಾದ್ರು ತೊಗೋಬೇಕು ಅಂದರೆ ಅದೇ ಬೇರೆ ಸೇವಿಂಗ್ಸ್ ಮಾಡ್ತಾಯಿರ್ತೀನಿ. ನಿಮ್ಗೆ ಹೇಳಿದ್ದೀನಿ, ಎಲ್ಲ ಥರ ಸೇವಿಂಗ್ಸ್ ಬಗ್ಗೆನೂ ಹೇಳಿದ್ದೀನಿ. ಇದು ಬಂದು ನನ್ನ ಉಳಿತಾಯ, ಅದಕ್ಕೋಸ್ಕರ ಇದನ್ನು ಮಾಡಿದ್ದೀನಿ. ನೋಡೋದ ಇನ್ನೆಲ್ಲ ಯಾವ ಥರ ಉಳಿತಾಯ ಮಾಡ್ತಿದ್ದೀನಿ ಅಂದ್ಕೊಂಡು ನಿಮ್ಮ ಜೊತೆನೂ ಕೂಡ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಓಕೆ, ನಿಮ್ಮ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಿ, ನಾಳೆ ನನಗೆ ಕಮೆಂಟಲ್ಲಿ ತಿಳಿಸಿ, ಇನ್ನೂ ಯಾವ ಥರ ಸೇವಿಂಗ್ಸ್ ವಿಡಿಯೋಗಳನ್ನ ನೀವು ನಾನು ಹಾಕ್ಬೋದು ಅಂದ್ಕೊಂಡು ನನಗೆ ತಿಳಿಸಿ. ನಾನು ಅದೇ ಥರ ಸೇವಿಂಗ್ಸ್ ವಿಡಿಯೋನ ಹಾಕ್ತಾಯಿರ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.